ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಕೂಡ ಆಸ್ ಯೂಶುವಲ್ ನಿಮ್ಗೆಲ್ಲ ತಿಳಿದಿರೋ ಹಾಗೆ ವೆಯ್ಟ್ ಲಾಸ್ ಬಗ್ಗೆ, ತೂಕ ಕಡಿಮೆ ಮಾಡ್ಕೊಳ್ಳೋದ್ರ ಬಗ್ಗೆ. ಯಾರು ಹೆಚ್ಚು ದಪ್ಪ ಇರ್ತಾರೆ ಅಥವಾ ಹೆಚ್ಚು ತೂಕ ಇರುತ್ತೆ ಅಂತವರಿಗೆ ದಿನ ಕಾಡುವ ಒಂದು ಯೋಚನೆ ಅಂತ ಹೇಳಿದ್ರೆ, ಹೇಗೆ ನಮ್ಮ ದೇಹದ ಕೊಬ್ಬನ್ನ, ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳೋದು, ನಾವು ಹೇಗೆ ಎಲ್ಲರ ಹಾಗೆ ಆಕ್ಟಿವ್ ಆಗಿರೋದು, ಹೇಗೆ ಎಲ್ಲರ ಹಾಗೆ ಫ್ರೀ ಆಗಿ ಎಲ್ಲ ಕೆಲಸನ ಮಾಡೋ ಹಾಗೆ ಆಗೋದು ಅನ್ನೋ ಒಂದೇ ಒಂದು ಯೋಚನೆಯಲ್ಲಿ ಇರ್ತಾರೆ. ಆದ್ರೆ ಇವತ್ತು ನಾನು ತಿಳಿಸ್ಕೊಡುವ ಈ ಒಂದು ವಿಧಾನನ ದಿನ ಬೆಳಿಗ್ಗೆ ಎದ್ದು ನೀವು ಮಾಡ್ತಾ ಬಂದ್ರೆ ಸಾಕು, ನಿಮ್ಮ ಯೋಚನೆ ಅನ್ನೋದು ನೀವು ಇವತ್ತಿಗೆ ನಿಲ್ಲಿಸ್ತೀರಾ. ಯಾಕಂತ ಹೇಳಿದ್ರೆ ಈ ಒಂದು ಕೆಲಸನ ನೀವು ದಿನ ಬೆಳಿಗ್ಗೆ ಎದ್ದು ಮಾಡಿ ನಿಮ್ಮ ದೇಹದ ಕೊಬ್ಬು, ಹೊಟ್ಟೆಯ ಬೊಜ್ಜು ಅನ್ನೋದು ನಾವು ಹೇಗೆ ಪೇಪರ್ ಅನ್ನ ಕತ್ರಿಯಲ್ಲಿ ಕಟ್ ಕಟ್ ಮಾಡ್ತಾ ಹೋಗ್ತೀವಿ, ಅದೇ ತರ ನಮ್ಮ ದೇಹದ ಫ್ಯಾಟ್ ಅನ್ನೋದು, ಕೊಬ್ಬು ಅನ್ನೋದು ಕಟ್ ಆಗ್ತಾ ಬರುತ್ತೆ ದಿನೇ ದಿನೇ. ಒಂದು ತಿಂಗಳಲ್ಲಿ ಹತ್ತರಿಂದ ಹನ್ನೆರಡು ಕೆಜಿ ನೀವು ಕಡಿಮೆ ಆಗಿಲ್ಲ ಅಂದ್ರೆ ನೀವು ಈ ವಿಡಿಯೋಗೆ ಬಂದು ಮತ್ತೆ ಮೆಸೇಜ್ ಮಾಡ್ಬೋದು, ಅಕ್ಕ ನಿಮ್ಮ ರೆಮಿಡಿಯಿಂದ ನಮ್ಗೆ ಯೂಸ್ ಆಗಿಲ್ಲ ಅಂತ. ಅಷ್ಟು ನಾನು ಪ್ರಾಮಿಸ್ ಮಾಡ್ತೀನಿ, ಅಷ್ಟು ಒಂದು ವರ್ಕ್ ಆಗುವಂತ ಈ ಒಂದು ರೆಮಿಡಿ. ಹಾಗಿದ್ರೆ ಅದನ್ನ ಹೇಗ್ ಮಾಡ್ಬೇಕು, ಅದನ್ನ ಯಾವ ರೀತಿ ಮಾಡೋದ್ರಿಂದ ನಮ್ಮ ದೇಹದ ತೂಕ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಜಾಸ್ತಿಯಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕಂತ ಹೇಳಿದ್ರೆ ಜಾಸ್ತಿ ಜನಕ್ಕೆ ನಾನು ಹೆಚ್ಚು ಮಾತಾಡೋದು ಇಷ್ಟ ಆಗ್ತಾ ಇಲ್ಲ. ಮೆಸೇಜ್ ಮಾಡಿ ಹೇಳ್ತಾ ಇರ್ತೀರಾ, ಜಾಸ್ತಿ ಲಾಂಗ್ ಆಯ್ತು ವಿಡಿಯೋ, ಜಾಸ್ತಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ. ನಾನು ಯಾವುದೇ ಆಗ್ಲಿ ಒಂದು ವಿಡಿಯೋ ಬಗ್ಗೆ ಮಾಡಿದ್ಮೇಲೆ ಅದ್ರ ಬಗ್ಗೆ ಹೆಚ್ಚು ತಿಳಿಸ್ಕೊಟ್ಟು ಆಮೇಲೆ ವಿಡಿಯೋನ ಮಾಡಿದ್ರೆ ಆ, ಒಳ್ಳೇದು ಅನ್ನೋ ಉದ್ದೇಶದಿಂದ ಸ್ವಲ್ಪ ಮಾತು ಆಡಿದ್ದೀನಿ. ಆದ್ರೆ ಅದು ನಿಮ್ಗೆ ಇಷ್ಟ ಆಗಲ್ಲ ಅಂದ್ರೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಹಾಗಿದ್ರೆ ಅದಕ್ಕೂ ಮುಂಚೆ ಒಂದೇ ಒಂದು ಮಾತು, ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ಆ ಒಂದು ಕೆಲಸ ದಿನ ಬೆಳಿಗ್ಗೆ ಎದ್ದು ನಾವು ಮಾಡೋದ್ರಿಂದ ನಮ್ಮ ದೇಹದ ತೂಕವನ್ನ ನಾವು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನ ನೋಡ್ಕೊಂಬರೋಣ. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜನ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ನಾವು ದಿನನಿತ್ಯ ಬಳಸೋದ್ರಿಂದ ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸಿಂದ ನಮ್ಮ ದೇಹದಲ್ಲಿ ಮೆಟಬಾಲಿಸಮನ್ನು ಬೂಸ್ಟ್ ಮಾಡೋ ಮುಖಾಂತರ ನಾವು ತಿಂದಿರುವ ಆಹಾರ ನಮಗೆ ಎನರ್ಜಿ ಕೊಡುವ ಮುಖಾಂತರ ಪರಿವರ್ತನೆ ಆಗಿ ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗದೇ ಇರುವ ಹಾಗೆ ಇದು ಕಂಟ್ರೋಲ್ ಮಾಡುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಜೀರ್ಣಶಕ್ತಿಗೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿ ಮಾಡಿ, ಹಾಗೆ ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತೆ. ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕಲ್ಮಶವನ್ನು ಹೊರಗಡೆ ಹಾಕಿ ನಮ್ಮ ತೂಕದ ನಿರ್ವಹಣೆಗೆ, ನಮ್ಮ ದೇಹದಲ್ಲಿರುವ ಬೊಜ್ಜನ್ನು ದಿನೇ ದಿನೇ ಕಡಿಮೆ ಮಾಡೋದಕ್ಕೆ ಇದು ತುಂಬಾ ಒಂದು ಸಹಾಯಕವಾಗಿರುವಂಥ ಒಂದು ಪದಾರ್ಥ. ನಾವು ದಿನನಿತ್ಯ ನಮ್ಮ ಅಡುಗೆಯಲ್ಲಿ ಬಳಸುವಂಥದ್ದು. ನಾವು ದಿನ ಬೆಳಿಗ್ಗೆ ಎದ್ದು ತೂಕ ಕಡಿಮೆ ಮಾಡ್ಕೊಳ್ಬೇಕು ಅನ್ನುವರು ಇದರಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಒಂದು ತವ ಅಥವಾ ಪಾತ್ರೆಯಲ್ಲಿ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಬೀಜನ ಹಾಕಿ ಈ ಥರ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ದಿನ ಬೆಳಿಗ್ಗೆ ಎದ್ದು ನೀವು ಈ ಥರ ಫ್ರೆಶ್ ಆಗಿಯೇ ರೋಸ್ಟ್ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಪೌಡರ್ ಥರ ಮಾಡಿ ಇಟ್ಕೊಂಡು ಡೈಲಿ ಯೂಸ್ ಮಾಡೋದು ಆ ಥರ ಮಾಡಲಿಕ್ಕೆ ಹೋಗಬಾರ್ದು. ಈ ಥರ ಫ್ರೆಶ್ ಆಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ಥರ ಹುರಿದು ಮಾಡ್ಕೊಳ್ಳೋದ್ರಿಂದ ಇದರಿಂದ ಸಿಗುವ ರಿಸಲ್ಟ್ ಕೂಡ ಬೆಸ್ಟ್ ಆಗಿರುತ್ತೆ. ಬೇಗ ಅಂತ ನಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ. ಕೊತ್ತಂಬರಿ ಬೀಜ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅಜ್ವೈನ್ ಅಥವಾ ಓಂಕಾಳನ್ನು ಸೇರಿಸ್ತಾ ಇದ್ದೀನಿ. ಓಂಕಾಳನ್ನು ಜಾಸ್ತಿ ಹುರಿಯೋ ಅವಶ್ಯಕತೆ ಇರೋದಿಲ್ಲ, ಹಾಗಾಗಿ ಫಸ್ಟಿಗೆ ನಾನು ಕೊತ್ತಂಬರಿ ಬೀಜವನ್ನು ಸ್ವಲ್ಪ ಹುರಿದಾದ್ಮೇಲೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಜ್ವೈನ್ ಹಾಕಿದ ನಂತರ ಕೂಡಲೇ ಆಫ್ ಮಾಡಿ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಅಜ್ವೈನಲ್ಲೂ ಅಷ್ಟೇ ನಮ್ಮ ದೇಹದ ತೂಕದ ನಿರ್ವಹಣೆಗೆ, ನಮ್ಮ ಹಸಿವನ್ನು ಕಂಟ್ರೋಲ್ ಮಾಡಿ, ನಮ್ಮ ಆ್ಯಪಿಟೈಟನ್ನು ಕಂಟ್ರೋಲ್ ಮಾಡಿ, ನಮ್ಮ ತೂಕವನ್ನು ಹಸಿವಾಗದೇ ಇರುವಾಗೆ ನೋಡಿಕೊಂಡು ನಮ್ಮ ತೂಕವನ್ನು ಕಂಟ್ರೋಲ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಬೇರೆ ಬೇರೆ ರೀತಿಯಾದ ವಾತ, ಪಿತ್ತ, ಕಫ ಅಂಥ ಸಮಸ್ಯೆಗಳಿಗೂ ಕೂಡ ಅಜ್ವೈನ್ ತುಂಬಾ ಒಳ್ಳೆಯದಾಗಿರುವಂಥದ್ದು. ಈಗ ಇವೆರಡನ್ನು ನಾನು ಚೆನ್ನಾಗಿ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ದಿನ ಬೆಳಿಗ್ಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಹಿಡಿಬೋದು ಮಾಡ್ಕೊಳ್ಳೋದಕ್ಕೆ, ಆದರೆ ನೀವು ನೀರು ಕುಡಿಯೋ ಮುಂಚೆ ಇದನ್ನು ಕುಡಿತಾ ಬರೋದ್ರಿಂದ ನಿಮ್ಮ ದೇಹದ ತೂಕ ಅನ್ನೋದು ಕಂಟ್ರೋಲ್ ಆಗ್ತಾ ಬರುತ್ತೆ. ಹೊಟ್ಟೆ ಸುತ್ತ ಇರುವಂಥ ಬೊಜ್ಜು ಅಂತದ್ದು ಅನ್ನುವಂಥದ್ದು ಕರಗಿ ನಿಮ್ಮ ಆರೋಗ್ಯ ಅನ್ನೋದು ನಿಮಗೂ ಕೂಡ ನೀವು ಸಣ್ಣ ಆಗ್ತಿದ್ದೀರಾ, ನಿಮ್ಮ ದೇಹದ ತೂಕ ಕಡಿಮೆ ಆಗ್ತಾ ಇದೆ ಅನ್ನೋ ಫೀಲ್ ನಿಮಗೆ ಬರ್ತಾ ಹೋಗುತ್ತೆ. ಇದನ್ನು ಆ ಕುದೀತಿರುವ ನೀರಲ್ಲಿ ನೀರಿಗೆ ನಾನು ಹಾಕಿದ್ದೀನಿ ಕ ಹುರಿದಿಟ್ಕೊಂಡಿರುವಂಥ ಕಾಳನ್ನು. ಅದು ಚೆನ್ನಾಗಿ ಕುದಿದು ಅದರ ರಸ ಬಿಡ್ತಾ ಇರುವಾಗ ನಾನಿಲ್ಲಿ ಸ್ವಲ್ಪ ತುಳಸಿ ಎಲೆ ಮತ್ತು ಒಂದು ಎಸಲಾಗುವಷ್ಟು ಬೇವಿನ ಎಲೆಗಳನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ತುಳಸಿ ಎಲೆನ ನಾವು ದಿನನಿತ್ಯ ಹಾಗೆ ತಿನ್ನೋದ್ರಿಂದನೂ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹೀಗೆ ನಾವು ಕಷಾಯದ ರೂಪದಲ್ಲಿ ಮಾಡಿಕೊಂಡು ಕುಡಿಯೋದ್ರಿಂದನೂ ನಮ್ಮ ದೇಹದ ತೂಕದ ನಿರ್ವಹಣೆಗೆ, ಬೇರೆ ಬೇರೆ ರೀತಿಯಾದ ಶೀತ, ಕೆಮ್ಮು, ನೆಗಡಿ ಅಂಥ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೂ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ, ರಕ್ತದಲ್ಲಿರುವಂಥ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಸಹಾಯಕವಾಗಿದೆ. ಹಾಗೆ ಇದರಲ್ಲಿ ಹಾಕಿರುವಂಥ ಬೇವಿನ ಎಲೆ ಕೂಡ ಅಷ್ಟೇ ನಮ್ಮ ದೇಹದ ತೂಕದ ನಿರ್ವಹಣೆಗೆ ಮತ್ತು ನಮ್ಮ ದೇಹದಲ್ಲಿ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡೋದಕ್ಕೆ, ಮತ್ತು ಚರ್ಮದ ಆರೋಗ್ಯಕ್ಕೆ, ತಲೆ ಕೂದಲಿನ ಸಮಸ್ಯೆ, ತಲೆ ಹೊಟ್ಟು ಸಮಸ್ಯೆ, ಕೂದಲು ಉದುರುವ ಸಮಸ್ಯೆ, ಈ ಥರ ಎಲ್ಲ ಸಮಸ್ಯೆಗಳಿಗೆ ಇವು ತುಂಬಾ ಒಳ್ಳೆಯದು. ಇದರಲ್ಲಿ ಹಾಕಿರುವಂಥ ಎಲ್ಲ ಪದಾರ್ಥಗಳು ಆಯುರ್ವೇದದಲ್ಲಿ ತುಂಬಾ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ತುಂಬಾ ಒಂದು ಪ್ರಯೋಜನವಾದ ಅಂಶಗಳು ಇದರಲ್ಲಿವೆ. ಹಾಗಾಗಿ ಇವೆಲ್ಲದನ್ನು ಹಾಕಿ ನಾನು ಚೆನ್ನಾಗಿ ಕುದಿಸಿದ ನಂತರ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಜಾಸ್ತಿ ತಣ್ಣಗಾಗಬಾರ್ದು. ಉಗುರು ಬೆಚ್ಚಗೆ ಇರುವಾಗ ಇದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ದಿನ ಬೆಳಿಗ್ಗೆ ನೀವು ನೀರು ಕುಡಿಯೋ ಮುಂಚೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬ್ರಷ್ ಆದಮೇಲೆ ಇದನ್ನು ಒಂದೊಂದು ಗ್ಲಾಸು ಒಂದು ತಿಂಗಳವರೆಗೆ ನೀವು ಕುಡಿತಾ ಬನ್ನಿ. ನಿಮ್ಮ ದೇಹದ ತೂಕ ಅನ್ನೋದು ದಿನೇ ದಿನೇ ನಿಮಗೆ ನೀವು ಅಂದ್ಕೊಳ್ತೀರಾ ಎಷ್ಟು ಕಡಿಮೆ ಆಗ್ತಾ ಬರುತ್ತೆ ಅನ್ನೋದನ್ನು. ಹಾಗೆ ನೀವು ಕೂಡ ಫಿಟ್ಟಾಗಿ, ನಿಮ್ಮ ಹೊಟ್ಟೆ ಸುತ್ತ ಇರೋ ಬೊಜ್ಜು ಕಡಿಮೆ ಆಗಿ ನೀವು ಕೂಡ ಸ್ಲಿಮ್ ಆಗಿ ಆರೋಗ್ಯವಾಗಿರೋದಕ್ಕೆ ಈ ಒಂದು ಕಷಾಯ ಅಥವಾ ಪಾನೀಯ ದಿನ ಬೆಳಿಗ್ಗೆ ಎದ್ದು ನೀವು ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ.
ನೋಡಿದ್ರಲ್ವಾ, ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿಯಾಗಿ ಒಂದು ಧನಿಯಾ ಬೀಜವನ್ನ ಹುರಿದು ಒಂದು ಕಷಾಯದ ರೂಪದಲ್ಲಿ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದ ತೂಕ ಅನ್ನೋದು ಹೇಗೆ ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು, ಹಾಗೆ ಹೊಟ್ಟೆಯ ಬೊಜ್ಜನ್ನ ಹೇಗೆ ಕರಗಿಸ್ಬೋದು, ಇದರಲ್ಲಿ ಹಾಕಿರುವಂಥ ಪದಾರ್ಥಗಳಿಂದ ಹೇಗೆ ನಮ್ಮ ಆರೋಗ್ಯಕ್ಕೆ ಪ್ರಯೋಜನ ಇದೆ, ನಮ್ಮ ತೂಕವನ್ನ ಹೇಗೆ ಕಡಿಮೆ ಮಾಡುತ್ತೆ ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ನೀವು ಅನ್ಕೊಳ್ಬೋದು ಹೀಗೆ ಹುರಿದೇ ಮಾಡ್ಬೇಕಾ, ಇದನ್ನ ಪೌಡರ್ ಮಾಡಿ ಇಟ್ಕೊಂಡು ದಿನ ಬಳಸ್ಬೋದಾ ಅನ್ನೋರು ಇರ್ತೀರಾ. ಇಲ್ಲ, ಈ ರೀತಿಯಾಗಿ ಹುರಿದು ಮಾಡಿದ್ರೇನೆ ನಮ್ಮ ತೂಕ ಅನ್ನೋದು ನಾವು ಬೇಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ. ಇದನ್ನ ದಿನ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಕಷ್ಟಪಟ್ರೇನೆ ಅಲ್ವಾ ನಾವು ಅನ್ಕೊಂಡಿರೋದು ಸಾಧನೆ ಮಾಡೋದಕ್ಕೆ ಆಗೋದು. ಆರೋಗ್ಯದ ವಿಷಯದಲ್ಲಿ ಆರೋಗ್ಯಕ್ಕಿಂತ ಹೆಚ್ಚಿನದಾಗಿರುವಂತದ್ದು ಯಾವುದೇ ಇಲ್ಲ. ನಮ್ಮ ಆರೋಗ್ಯಕ್ಕೆ ನಾವು ಟೈಮ್ ಕೊಡ್ಲೇಬೇಕು. ಹಾಗಾಗಿ ನಮ್ಮ ತೂಕವನ್ನ ನಾವು ಕಡಿಮೆ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡ ಮೇಲೆ ಯಾವುದೇ ರೀತಿ ಕಷ್ಟ ಆದ್ರೂ ನಾವು ಎದುರಿಸೋದಕ್ಕೆ ರೆಡಿಯಾಗಿರ್ಬೇಕು. ಹಾಗಾಗಿ ಇದೆಲ್ಲ ಏನು ಕಷ್ಟನೇ ಅಲ್ಲ. ಬೆಳಿಗ್ಗೆ ಎದ್ದು ಒಂದು ಐದು ನಿಮಿಷ ಇದಕ್ಕೋಸ್ಕರ ನೀವು ಇದ್ರೆ ಇದನ್ನ ಹುರಿದು ಈ ರೀತಿಯಾಗಿ ಕಷಾಯವನ್ನ ಮಾಡ್ಕೊಂಡ್ರೆ ಸಾಕು. ನೀವು ಇದನ್ನ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯೋದ್ರಿಂದ ನಿಮ್ಮ ದಿನ ಪೂರ್ತಿ ಚಟುವಟಿಕೆಯಿಂದ ಇರೋದಕ್ಕೂ ಕೂಡ ಈ ಪಾನೀಯ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ತೂಕವನ್ನ ಕಂಟ್ರೋಲಲ್ಲಿ ಇಡೋದಕ್ಕೂ ಕೂಡ ಇದು ಸಹಾಯ ಆಗುತ್ತೆ. ಹಾಗೆ ಇದನ್ನ ಆ ಕೆಲವೊಂದು ಆರೋಗ್ಯ ಸಮಸ್ಯೆ ಇರುವಂತವರು, ಗರ್ಭಿಣಿ ಸ್ತ್ರೀಯರು, ಹಾಗೆ ಬಾಣಂತಿಯರು, ಚಿಕ್ಕ ಮಕ್ಕಳಿರುವವರು, ಅಂತವರು ಮಕ್ಕಳಿಗೆ ಹಾಲು ಕುಡಿಸುವಂತವ್ರು, ಅಂತವರು ಇದನ್ನ ಪ್ರಯೋಗ ಮಾಡೋದು ಬೇಡ, ಇದನ್ನ ಕುಡಿಯೋದು ಬೇಡ, ತೂಕದ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ರೆ ಅಂತವರಿಗೆ ನಾನು ಬೇರೆ ರೀತಿಯಾದ ವಿಡಿಯೋನ ಶೇರ್ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಈ ಪಾನೀಯದ ಜೊತೆಯಲ್ಲಿ ನೀವು ಸ್ವಲ್ಪ ವಾಕಿಂಗ್ ಮಾಡೋ ಮುಖಾಂತರ, ಎಕ್ಸಸೈಸ್ ಮಾಡೋ ಮುಖಾಂತರ, ಹಾಗೆ ಊಟದಲ್ಲಿ ಒಂದು ಹೆಲ್ದಿ ಆಗಿರುವಂತಹ ಫುಡ್ ಅನ್ನು ತೆಗೆದುಕೊಳ್ಳಿ. ಹಾಗೆ ಸಿಹಿ ಪದಾರ್ಥವನ್ನ, ಎಣ್ಣೆ ಪದಾರ್ಥವನ್ನ ಕಡಿಮೆ ಮಾಡಿ, ನೀರನ್ನ ಚೆನ್ನಾಗಿ ಕುಡೀರಿ. ಹಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆ ಥರ ಸಮಸ್ಯೆಗಳಿದ್ರೆ ಯೋಗ, ಧ್ಯಾನ ಆ ಥರ ಎಲ್ಲ ಮಾಡೋ ಮುಖಾಂತರ ನಿಮ್ಮ ದಿನಾನ ನೀವು ಚೆನ್ನಾಗಿ ಇಟ್ಕೊಳ್ಳೋ ಮುಖಾಂತರ ಈ ರೀತಿ ಒಂದು ಕಷಾಯವನ್ನು ಮಾಡಿಕೊಂಡು ಕುಡಿತಾ ಬನ್ನಿ. ನಿಮ್ಮ ತೂಕ ಅನ್ನೋದು ನೀವು ಖಂಡಿತ ನೀವು ಕಡಿಮೆ ಮಾಡ್ಕೊಳ್ತೀರಾ. ನೀವು ಕೂಡ ಎಲ್ಲರ ಹಾಗೆ ಆರೋಗ್ಯವಾಗಿರ್ತೀರಾ. ಈ ತೂಕದ ಚಿಂತೆಯಿಂದ, ತೂಕ ಹೆಚ್ಚಾಗಿದೆ, ನಾನು ದಪ್ಪ ಇದ್ದೀನಿ ಅನ್ನೋ ಯೋಚನೆಯಿಂದ ಹೊರಗಡೆ ಬರ್ತೀರಾ. ಹಾಗೆ ಎಲ್ಲರ ಹಾಗೆ ಫಿಟ್ ಅಂಡ್ ಫೈನ್ ಆಗಿರೋದಕ್ಕೆ ನೀವು ಕೂಡ ಫಿಟ್ ಅಂಡ್ ಫೈನ್ ಆಗಿರ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ, ನಮ್ಮ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ನೆಕ್ಸ್ಟ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.